ಅಡ್ಮಿಷನ್ ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಮಾಡ್ತಾ ಇದ್ರೆ ಕನ್ನಡ ಸಿನಿಮಾಗಳ ದುರಂತನ ದುರಂತ ಅನ್ಸುತ್ತೆ. ಯಾಕಂದ್ರೆ ನಾನು ಅದು ವಾರ್ನಿಂಗ್ ಕೊಟ್ಟಿದ್ದೀನಿ, ಅದು ಯಾವುದೋ ನಿಮ್ಮ ಓರಿಯನ್ ಮಾಲ್ ಅವರಿಗೆ ಆಗಲಿ ಮಾಲ್ ಅವರಿಗೆ ಆಗಲಿ, ಕನ್ನಡ ಸಿನಿಮಾಗಳಿಗೆ ಡಿಸ್ಟರ್ಬ್ ಮಾಡದೇ ರೀತಿ ನೀವು ಸಿನಿಮಾ ಮಾಡಿದ್ರೆ ಸರಿ. ಮುಂದಿನ ದಿನಗಳಲ್ಲಿ ಇಂಥ ವಿಚಾರಗಳು ಬಂದಾಗ ಖಂಡಿತವಾಗಲೂ ಒಂದು ದೊಡ್ಡ ಹೋರಾಟ ಮಾಡೋದು ಸತ್ಯ ಅಂತ ಹೇಳಿದ್ದೀನಿ. ಅದಕ್ಕೆ
ಕಲಾವಿದರು ಕೂಡ ಕೈ ಜೋಡಿಸೋದು ಸಾಧ್ಯ.
ಅಲ್ಲಲ್ಲ, ಯಾವುದೇ ವಿಚಾರಕ್ಕಾಗಲಿ ಎಲ್ಲದಕ್ಕೂ ಕಲಾವಿದರು ಕೂಡ ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಹತ್ಕೊಂಡು ಕೆಲಸ ಯಾಕಂದ್ರೆ ನಮ್ಮಲ್ಲಿ ಒಂದು ಒಗ್ಗಟ್ಟಿನ ಕೊರತೆ ಇದೆ ಅನ್ಬೇಡಿ, ಅವ್ರು ಯಾವ ಸಂದರ್ಭಗಳಲ್ಲಿ ಬಂದೇ ಬರ್ತಾರೆ. ಇಂತಹ ಸಂದರ್ಭಗಳಲ್ಲಿ ಕಲಾವಿದರುಗಳು ಕೈ ಜೋಡಿಸಿದ್ರೆ ಮಾತ್ರ ಇಂಥ ಸಮಸ್ಯೆಗಳನ್ನು ಶಾಶ್ವತವಾಗಿ ಬಗೆಹರಿಸೋ ಕಾರಣ ಆಗುತ್ತೆ ಸರ್. ನೀವು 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 ಯಾವತ್ತು ನಿಮಗೆ ನೀವಿದ್ದೀರಾ ಆ ಭಾವನೆ ಎಲ್ರಿಗೂ. ಯಾಕಂದ್ರೆ ಯಾವುದೋ ಸಣ್ಣ ಸಿನಿಮಾ, ದೊಡ್ಡ ಸಿನಿಮಾ, ಆ ಸಿನಿಮಾ, ಇವತ್ತು ಕನ್ನಡ ಚಿತ್ರರಂಗ ನಡೀತಾ ಇರೋದೇ ಸಣ್ಣ ಸಣ್ಣ ಸಿನಿಮಾಗಳಿಂದ. ಕಾರ್ಮಿಕರು ಉದ್ಯೋಗ ಸಿಗ್ತಾ ಇರೋದು ಸಣ್ಣ ಸಿನಿಮಾಗಳಿಂದ. ಯಾವ ಸಿನಿಮಾಗೂ ನಾವು should not discriminate ಇದು ಬಿಗ್ ಪ್ರೊಡ್ಯೂಸರ್, ಸ್ಮಾಲ್ ಪ್ರೊಡ್ಯೂಸರ್, ಎಲ್ಲ ಪ್ರೊಡ್ಯೂಸರ್ಗೂ ಒಂದೇ ಗೌರವ ಕೊಡುವಂಥ ಕೆಲಸ ಮಾಡುವಂಥ ಕೆಲಸ ಜವಾಬ್ದಾರಿಯುತ ಮಾಡಿದ್ರೆ ಅವಲೇ ನೋಡಿ. ಇವತ್ತು ಇದು ಬಂದ್ರೆ ಜನ ನೋಡ್ತಾ ಇದ್ರೆ ಎಷ್ಟು ಖುಷಿ ಅನ್ಸುತ್ತೆ. ಇಂಥ ಸಿನಿಮಾಗಳು ನಿಂತ್ಕೋಬೇಕು, ಇಂಥ ಸಿನಿಮಾಗಳಿಗೆ ಜನ ನೋಡಿ ಬೆಂಬಲಿಸ್ಬೇಕು. ಬಂಡವಾಳ ಸಿನಿಮಾ ರಂಗಗಳು ಬೆಳಿಬೇಕು ಅಂದ್ರೆ ಹೊಸ ಹೊಸ ನಿರ್ಮಾಪಕರು, ಹೊಸ ಕಲಾವಿದರು, ಹೊಸ ತಂತ್ರಜ್ಞರು, ಹೊಸ ನಿರ್ದೇಶಕರು ಮಾಡೋ ಸಿನಿಮಾಗಳಿಗೆ ಎಂಕರೇಜ್ ಮಾಡುವಂಥ ಕೆಲಸ ಮಾಡಬೇಕು. ಯಾವತ್ತೂ ಯಾವಾಗಲೂ ನಮ್ಮ ಮಾಧ್ಯಮ ಮಿತ್ರರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ. ಆ ಕೆಲಸನ ಮಾಡಿದಾಗ ನಮ್ಮ ಜನ ಪ್ರೇಕ್ಷಕರು ಕೂಡ ಹೊಸಬ್ರು ಅವಕಾಶ ಕೊಟ್ಟಾಗ ಪರಭಾಷೆ ಚಿತ್ರಗಳ ಹಾವಳಿ ಜಾಸ್ತಿಯಾಗಿ ನಮ್ಮ ದುಡ್ಡುಗಳನ್ನ ನೈಬರಿಂಗ್ ಸ್ಟೇಟ್ ಅವರು ಎಂಜಾಯ್ ಮಾಡ್ತಿದ್ದಾರೆ. ಅದನ್ನ ಅವಾರ್ಡ್ ಅಂತ ಕೆಲಸ ಮಾಡ ಮಾಡಬೇಕು ಅಂದ್ರೆ ಇಂಥ ಸಿನಿಮಾಗಳನ್ನ ಬೆಳಿಬೇಕು, ಬೆಳೆಸಬೇಕು. ಬೆಳೆಸುವಂತ ಕೆಲಸ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಮಾಡಿದಾಗ ಮತ್ತೆ ಈ ಸಮಸ್ಯೆ ಬಗ್ಗೆ ನೋಡಿ. ಒಂದೊಂದು ಥಿಯೇಟರ್ಗೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಸಾವಿರದ ಮುನ್ನೂರು ರೂಪಾಯಿ ಒಂದು ಥಿಯೇಟರ್ ಆಲ್ ಶೋ ಹೌಸ್ಫುಲ್ ಆಗಿದೆ ಅಂತ ಹೇಳ್ತಾರೆ. ಅದೇ ನಮ್ಮ ಕನ್ನಡ ಸಿನಿಮಾ ಪ್ರೈಮ್ ಟೈಮ್ ನಲ್ಲಿ ಹೊಸ ಹೊಸ ನಿರ್ಮಾಪಕರು ಮಾಡಿದಾಗ ಸಿನಿಮಾಗಳಿಗೆ ಆ ಪ್ರೈಮ್ ಟೈಮ್ ಸಿನಿಮಾ ಶೋಗಳು ಕೊಡಲ್ಲ. ತಮ್ಮಂದ್ರೆ ಚೆನ್ನಾಗಿ ಗೊತ್ತಿದೆ, ತಾವು ಕೂಡ ಅನುಭವಿಸಿದ್ದೀರ ಅದ್ರ ಬಗ್ಗೆ ಅನ್ಸುತ್ತೆ. ಇಂಥ ಇಂಥ ಸ್ಥಿತಿಗಳು ಬಂದಾಗ ನಾವು ಕನ್ನಡ ಚಿತ್ರ ಉಳಿಸ್ಬೇಕು ಅಂದ್ರೆ ಅದು ಜವಾಬ್ದಾರಿ ನಮ್ಮೊಬ್ಬರದ ಮೇಲಲ್ಲ, ಆ ಜೊತೆಗೆ ನಮ್ಮ ಮಾಧ್ಯಮದವರು ಕೂಡ ನಮಗೆ ಸಹಕರಿಸಬೇಕಾಗತ್ತೆ. ಯಾವತ್ತು ಯಾವ ಸಹಕರಿಸಿದ್ರೆ ನಾಳೆ ಬೆಳಗ್ಗೆ ನೋಡಿ ಗೊತ್ತಾಗುತ್ತೆ. ಅದು ಹಣೆ ಬರ ಏನೇ ಆಗಲಿ, ಒಂದೇ ದಿನದಲ್ಲಿ ಎಂಟೈರ್ ಅರ್ಧ ಬಾಚ್ಕೊಂಡ್ಬಿಡ್ತಾರೆ ದುಡ್ಡನ್ನ. ಅಥವಾ ಸಣ್ಣ ಸಣ್ಣ ಸಿನಿಮಾಗಳು ಏನಾದ್ರು ರಿಲೀಸ್ ಆದ ಮುಂದೆ ಅದು ಕಳೆದೋಗ್ಬಿಡ್ತಾರೆ. ಇಂಥದನ್ನ ಅವಾರ್ಡ್ ಮಾಡುವಂಥ ಕೆಲಸ ಮಾಡಲಿ. ನಮ್ಮ ಭಾಮಾ ಹರೀಶ್ ಅವರು ಕೂಡ ಬಹಳ ಸಕ್ರಿಯವಾಗಿ ಹೊಸಬರಿಗೆ ಅವಕಾಶ ಆಮೇಲೆ ಸಪೋರ್ಟ್ ಮಾಡುವಂಥ ಕೆಲಸ ಮಾಡ್ಕೋ ಅಣ್ಣ ತಮ್ಮಂದ್ರು ನಿಜವಾಗ್ಲೂ ಕನ್ನಡ ಚಿತ್ರರಂಗದ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಮತ್ತೆ ಈ ಸಿನಿಮಾದ ಎಲ್ಲ ಯಾರು ನಿರ್ಮಾಪಕರು ಬಂಡವಾಳ ಹಾಕಿದ್ರು ಬಂಡವಾಳದ ಮೂರಷ್ಟು ದುಡ್ಡು ಬರಲಿ, ಇನ್ನೂ ಮೂರು ನಾಲ್ಕು ಹೆಸರುಗಳು ಮಾಡೋ ಶಕ್ತಿ ಭಗವಂತ ಕೊಡಲಿ ಅಂತ ಹಾರೈಸ್ತಾ ಮತ್ತೊಮ್ಮೆ ಎಲ್ಲರೂ ಒಳಗೆ ಅಂತ ಹಾರೈಸ್ತೀನಿ. ನಮಸ್ಕಾರ.